ನಮಸ್ಕಾರ ಸ್ನೇಹಿತರೆ, welcome to vlogging Vidya. ಇವತ್ತು ಶುಕ್ರವಾರ ಬೆಳಿಗ್ಗೆ ಒಂದು ವಿಡಿಯೋ ಮಾಡಿ ಈಗ ತಾನೇ ಎಡಿಟಿಂಗ್ ಕೂಡ ಮುಗಿಸಿ ಪಬ್ಲಿಷ್ ಕೂಡ ಮಾಡಿ ಇವಾಗ ಬಂದಿದ್ದೀನಿ. ಇವಾಗ ಕೈಕಾಲು ಮುಖ ಎಲ್ಲ ತೊಳೆದು ಫ್ರೆಶ್ ಅಪ್ ಆಗಿ ಹಾಗೆಯೇ ಮತ್ತೆ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಅದರ ಎರಡನೇ ಭಾಗ ಇದು. ಇವತ್ತೇನು ಮಾಡೋ ಪ್ಲ್ಯಾನ್ ಇಲ್ಲ, ನೋಡೋಣ. ಇವತ್ತು ಈವ್ನಿಂಗ್ ಇನ್ನೇನಾದರೂ ಕೆಲಸ ಇದ್ದರೆ ಜೊತೆಯಲ್ಲಿ ಕೂಡ ರೆಕಾರ್ಡ್ ಮಾಡಿಕೊಂಡು ಹೋಗ್ತೀನಿ ವಿಡಿಯೋನು ಕೂಡ. ನೋಡೋಣ ಇವತ್ತಿನ ದಿನ ಈವ್ನಿಂಗ್ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನು. ಯಾರೋ ಹೇಳ್ತಾ ಇದ್ರು ನೀವು ಅರ್ಜೆಂಟ್ ಅರ್ಜೆಂಟಾಗಿ ಮಾತಾಡ್ತೀರಾ, ಸ್ವಲ್ಪ ಕೂಲಾಗಿ ಮಾತಾಡಿ ಅಂತ. ಹೌದು, ನಾನು ಒಮ್ಮೆಲೆ ವಿಡಿಯೋ ಸ್ಟಾರ್ಟ್ ಮಾಡಿದ್ಮೇಲೆ ಅರ್ಜೆಂಟ್ ಅರ್ಜೆಂಟಾಗಿ ಮಾತಾಡಿ ಮುಗಿಸ್ಬಿಡ್ತೀನಿ. ಇನ್ನು ಮುಂದೆ ಕೂಲಾಗಿ ಮಾತಾಡೋದಕ್ಕೂ ಕೂಡ ಟ್ರೈ ಮಾಡ್ತೀನಿ. ಹಾಗೆಯೇ ಇತ್ತೀಚೆಗಂತೂ ತುಂಬಾ ಸೆಕೆ ಆಗಿಬಿಟ್ಟಿದೆ. ಇವಾಗ ನಾನು ಹೊರಗಡೆ ಹೋಗ್ಬಿಟ್ಟು ಬಂದಿರೋ ಕಮೆಂಟಿಗೆಲ್ಲ ರಿಪ್ಲೈ ಹಾಕ್ತಾ ಕೂತ್ಕೊಳ್ತೀನಿ. ಅದಾದ ನಂತರ ಇನ್ನು ಸಂಜೆ ಏನಾದರೂ ಕೆಲಸಗಳಿದ್ರೆ ಜೊತೆಯಲ್ಲಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ಹಾಗೆಯೇ ಈಗ ತಾನೇ ನಾನು ಲಿಂಬು ಶರ್ಬತ್ತನ್ನು ಮಾಡ್ಕೊಂಡು ಕುಡ್ದೆ. ಬೇಸಿಗೆಗಾಲ ಅಲ್ವಾ, ತುಂಬಾ ನೀರು ಕುಡಿಬೇಕು. ಹಾಗಾಗಿ ಗಂಟೆ 6 o'clock ಆಗಿದೆ. ನೋಡೋಣ ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನು ಕೂಡ. ನೋಡಿದ್ರಲ್ವಾ, ನಮ್ಮ ಮನೆ ಹೊರಗಡೆ ತುಂಬಾ ಕೂಲ್ ಆಗಿದೆ. ಇಲ್ಲಿ ಅಕ್ಕಪಕ್ಕದಲ್ಲೇ ಮನೆ ಇರೋದ್ರಿಂದ ಯಾರಾದರೂ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಹೊರಗಡೆ ಕೂತಿರ್ತಾರೆ. ಹಾಗಾಗಿ ನಾನು ಮಾತಾಡಲ್ಲ. ಯಾಕೆಂತಂದರೆ ನಾನು ಮಾತಾಡಿದ್ದು ಅವರಿಗೂ ಕೂಡ ಕೇಳುತ್ತೆ, ಇವಳೇನು ಮಾತಾಡ್ತಾ ಇದ್ದಾಳೆ ಮೊಬೈಲ್ ಇಟ್ಕೊಂಡು ಅಂತ ಅವರೂ ಏನಾದರೂ ತಪ್ಪು ತಿಳ್ಕೊಳ್ತಾರೆ ಅನ್ನೋಗೋಸ್ಕರ ನಾನು ಯಾವತ್ತೂ ಒಳಗಡೆ ನಿಂತೇನೆ, ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ ಅಷ್ಟೇ. ಹೊರಗಡೆ ಹೋಗಿದ್ದೆ ನೋಡೋಣ ಅಂತ ತುಂಬ ಜನ ಕೂತಿದ್ರು. ಹಾಗಾಗಿ ನಾನು ಮತ್ತೆ ವಾಪಸ್ ಬಂದೆ, ಒಳಗಡೆ <laughs> ಮಾತಾಡೋಣ ಅಂತ. ಇವಾಗ ನಾನು ಸ್ವಲ್ಪ ಹೊತ್ತು ಹೊರಗಡೆ ಚೇರ್ ಹಾಕ್ಬಿಟ್ಟು ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ತೀನಿ. ಅಲ್ಲೇನೆ ಕೂತು ನಾನು ಇವಾಗ ಕಾಮೆಂಟಿಗೆಲ್ಲ ರಿಪ್ಲೈ ಹಾಕ್ತಾ ಇರ್ತೀನಿ. ಅದಾದ ನಂತರ ನಿಮ್ಮ ಜೊತೆ ಮತ್ತೆ ಮಾತಾಡ್ತೀನಿ.
ಇವತ್ತು ಶನಿವಾರ ಬೆಳಿಗ್ಗೆ ಗಂಟೆ 10 ಗಂಟೆ ಆಗಿದೆ. ನಾನು ಇವಾಗ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ವ್ಲಾಗನ್ನು ಶುರು ಮಾಡಿದ್ದೆ, ಆದರೆ ನಿನ್ನೆ ನಾನು ಕಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ತಾ ಇದ್ದೆ. ಅದಾದ ನಂತರ ಬೆಳಿಗ್ಗೆ ಮಾಡಿದ ಸಾಂಬಾರಲ್ಲೇ ಊಟ ಮಾಡಿದೆ, ಇನ್ನು ಮತ್ತೇನು ಕೆಲಸನೂ ಇರಲಿಲ್ಲ. ಹಾಗಾಗಿ ನಾನು ಮತ್ತೆ ವಿಡಿಯೋನ ಮಾಡಿರಲಿಲ್ಲ. ಇವಾಗ ನಾನು Apple milk shake ಮಾಡಿದ್ದೆ, ಅದನ್ನು ಇವಾಗ ಹಾಕ್ತೀನಿ, ನೀವು ನೋಡ್ಕೊಂಡು ಬನ್ನಿ. Apple milk shake ಮಾಡೋದಕ್ಕೆ ನಾನು ಆ್ಯಪಲನ್ನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇವಾಗಿನ ಆ್ಯಪಲ್ ಸಿಪ್ಪೆ ಒಂಥರ ಪ್ಲಾಸ್ಟಿಕ್ ಥರ ಇರುತ್ತೆ, ಅದಕ್ಕೋಸ್ಕರ ನಾನು ಸಿಪ್ಪೆನ ತೆಗೆದಿದ್ದೀನಿ. ಅದಕ್ಕೆ ಇವಾಗ ನಮಗೆಷ್ಟು ಸಿಹಿ ಬೇಕೋ ಅಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಹನಿ ಕೂಡ ಹಾಕೊಳ್ಬಹುದು, ಜೇನುತುಪ್ಪನ. ನಾನಿವತ್ತು ಹಾಕಿಲ್ಲ, ಗಡ್ಬಿಡಿಯಲ್ಲಿ ಮಾಡಿಕೊಂಡಿದ್ದೆ ಹಾಗಾಗಿ. ಇವಾಗ ನಾನು ಕಾಯಿಸಿ ಕೋಲ್ಡ್ ಮಾಡಿಟ್ಟಿದ್ದೆ ಫ್ರೀಜರಲ್ಲಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಕಾಯಿಸಿ ಆರಿಸ್ಬಿಟ್ಟು ನಾನು ಫ್ರೀಜರಲ್ಲಿ ಇಟ್ಟಿದ್ದೆ, ಅದನ್ನು ಕೂಡ ಇವಾಗ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಒಂದು 5 ನಿಮಿಷ ಗ್ರೈಂಡ್ ಮಾಡಿಬಿಟ್ಟು ನೋಡಿ, ಇವಾಗ ಆ್ಯಪಲ್ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಎಷ್ಟು ಈಸಿಯಾಗಿ ಬೇಗನೆ ಮಾಡ್ಕೊಳ್ಬಹುದು. Apple milk shake ಮಾಡಿ ಕುಡಿದ್ವಿ ನಾವು. ಇವಾಗ 10 ಗಂಟೆ ಆಗಿದೆ. ಹಸ್ಬೆಂಡ್ ಆ್ಯಪಲ್ ಮಿಲ್ಕ್ ಶೇಕನ್ನು ಕುಡಿದು ಅಂಗಡಿಗೆ ಹೋದರು. ನನ್ನ ಹತ್ರ ಜ್ಯೂಸ್ ಜಾರ್ ಇಲ್ಲ, ಹಾಗಾಗಿ ನಾನು ಮಿಕ್ಸಿನಲ್ಲೇ ಮಾಡ್ಕೊಳ್ಳೋದು. ನೀವು ಕೂಡ ಮಿಕ್ಸಿನಲ್ಲೇ ಮಾಡ್ಕೊಳ್ಬಹುದು, ಜ್ಯೂಸ್ ಜಾರೇ ಇರಬೇಕು ಅಂತ ಏನೂ ಇಲ್ಲ. ನೀವು ಕೇಳ್ಬಹುದು ಆಮೇಲೆ ಕಮೆಂಟ್ ಹಾಕಿ ಯಾಕೆ ಮಿಕ್ಸಿನಲ್ಲೇ ಮಾಡ್ಕೊಂಡಿದ್ದೀರಾ ಅಂತ. ಅದಕ್ಕೋಸ್ಕರ ನಾನು ಹೇಳಿದೆ ಅಷ್ಟೇ. ಮಿಕ್ಸಿಲೂ ಕೂಡ ಮಾಡ್ಕೊಳ್ಬಹುದು, ಜ್ಯೂಸ್ ಜಾರೇ ಬೇಕು ಅಂತ ಏನಿಲ್ಲ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಇವಾಗ ಬೇಸಿಗೆಗಾಲ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಏನಾದರೂ ಕುಡಿಯುವಂಥ ಐಟಮನ್ನು ಇವಾಗ ನಾವು ಜಾಸ್ತಿ ಕುಡಿಬೇಕು, ಯಾಕೆಂತಂದರೆ ಇವಾಗ ಬೇಸಿಗೆಗಾಲ ಆಗೋದ್ರಿಂದ ಎಷ್ಟು ನೀರು ಕುಡಿದ್ರೂ ಸಾಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಡೈಲಿ ಒಂದೊಂದು ಇವಾಗ ಜ್ಯೂಸ್ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ನಿನ್ನೆ ಲಿಂಬು ಶರ್ಬತ್ ಮಾಡ್ಕೊಂಡು ಕುಡ್ದೆ, ಇವತ್ತು ಆ್ಯಪಲ್ ಮಿಲ್ಕ್ ಶೇಕ್ ಮಾಡಿದ್ದೆ. ಅದನ್ನು ನಿಮಗೂ ಕೂಡ ವಿಡಿಯೋ ಮಾಡಿ ಹಾಕಿದ್ದೆ. ಯಾಕೆ ವಿಡಿಯೋ ಮಾಡಿದೆ ಅಂತಂದರೆ ಎಲ್ರಿಗೂ ಗೊತ್ತಿರುತ್ತೆ ಆ್ಯಪಲ್ ಮಿಲ್ಕ್ ಶೇಕ್ ಹೇಗೆ ಮಾಡೋದು ಅಂತ. ನಾನು ಯಾಕೆ ವಿಡಿಯೋ ಮಾಡಿದೆ ಅಂದರೆ ಜ್ಯೂಸ್ ಜಾರ್ ಇಲ್ಲದೇನೂ ಕೂಡ ಮಾಡ್ಕೊಳ್ಬಹುದು. ನೀವು ಕೂಡ ಇವಾಗ ಬೇಸಿಗೆಗಾಲ ಅಲ್ವಾ, ನೀವು ಕೂಡ ಮಾಡ್ಕೊಂಡು ಕುಡೀರಿ ಅಂತ ಹೇಳೋದಕ್ಕೆ ನಾನು ಇವತ್ತು ಆ್ಯಪಲ್ ಮಿಲ್ಕ್ ಶೇಕನ್ನು ಮಾಡಿ ತೋರಿಸಿದ್ದೀನಿ. ಹಾಗೆಯೇ ನಾನು ಸಂಡೇ ವಿಡಿಯೋ ಹಾಕೋದಿಲ್ಲ ನಾಳೆ, ಯಾಕೆಂತಂದರೆ ನನಗೆ ತುಂಬಾ ಕೆಲಸ ಇದೆ, ಮನೆ ಕ್ಲೀನಿಂಗ್ ಆಗಬೇಕು, ಗ್ರಾಸರಿ ಶಾಪಿಂಗ್ ಕೂಡ ಆಗಬೇಕು. ತಿಂಗಳ ಸಾಮಾನು ಏಪ್ರಿಲ್ 1ಕ್ಕೆ ನಾವು ಯಾವತ್ತಲೂ ಮನೆಗೆ ಸಾಮಾನು ತರ್ತಾ ಇದ್ವಿ, ಆದರೆ ಈ ಸಾರಿ ಸ್ವಲ್ಪ ಬೇಗನೆ ತರ್ತಾ ಇದ್ದೀನಿ. ಹಾಗೆಯೇ ಮನೆಯೆಲ್ಲ ಫುಲ್ ಕ್ಲೀನ್ ಆಗಬೇಕು, ಯಾಕೆಂತಂದರೆ ನಮ್ಮೂರು ಜಾತ್ರೆ ಬರ್ತಾ ಇದೆ. ಏನಕ್ಕ ವರ್ಷಕ್ಕೊಮ್ಮೆ ಕ್ಲೀನ್ ಮಾಡ್ತೀರಾ ಅಂತ ನೀವು ಕೇಳ್ಬೋದು. ಇಲ್ಲ, ನಾನು ಡೈಲಿ ಮನೆ ಕ್ಲೀನ್ ಮಾಡ್ತೀನಿ. ಆದರೆ ಎಲ್ಲನೂ ಎತ್ತಿಬಿಟ್ಟು ಎಲ್ಲ ಕ್ಲೀನ್ ಮಾಡೋದಕ್ಕೆ ಹೋಗಲ್ಲ. ನಾನು ಹೀಗೇನೆ ನೆಲ ಒರೆಸ್ಕೊಂಡು ಹೋಗ್ತಾ ಇದ್ದೆ ಅಲ್ವಾ. ಇವತ್ತು ಫುಲ್ TV ಇಟ್ಟಲ್ಲಿ ಕೆಳಗಡೆ TV ಎಲ್ಲ ರಿಮೂವ್ ಮಾಡಿಬಿಟ್ಟು ಅಲ್ಲೂ ಕ್ಲೀನ್ ಆಗಬೇಕು, ಕಿಚನ್ ರೂಮ್ ಕೂಡ ಕ್ಲೀನ್ ಆಗಬೇಕು, ಹಾಗೆ ಬೆಡ್ರೂಮ್ ಕೂಡ ಕ್ಲೀನ್ ಆಗಬೇಕು ನಾಳೆ ಸಂಡೇ. ಅದಕ್ಕೋಸ್ಕರ ನಾನು ನಾಳೆ ನಿಮ್ಗೆ ಯಾವುದೇ ರೀತಿಯಾದಂಥ ವ್ಲಾಗನ್ನು ಹಾಕೋದಿಲ್ಲ. ನಾನು ಈ ಸಾರಿ ಗ್ರಾಸರಿ ಶಾಪಿಂಗ್ ಮಾಡಿರ್ತೀನಲ್ವ, ಅದನ್ನು ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಿ. ನಾನು ಯಾವತ್ತೂ ಮಾಡಿರಲಿಲ್ಲಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡಿರ್ತೀನಿ, ಆದರೆ ಎಡಿಟಿಂಗ್ ಮಾಡಲ್ಲ. ಅದಕ್ಕೋಸ್ಕರ ನಿಮಗೆ ಮಂಡೇ ಬರುತ್ತೆ ಆ ವಿಡಿಯೋ. ನೋಡೋಣ, ಸಾಧ್ಯವಾದರೆ ಹಾಕ್ತೀನಿ, ಇಲ್ಲ ಅಂತಂದರೆ ಇಲ್ಲ, ನಿಮಗೆ ಮಂಡೇನೇ ವೀಡಿಯೋ ಹಾಕ್ತೀನಿ. ನನಗೂ ಕೂಡ ಸ್ವಲ್ಪ ರೆಸ್ಟ್ ಬೇಕು ಅಂತ ನನಗೂ ಅನಿಸುತ್ತೆ. ಯಾಕೆಂತಂದರೆ ಒಂದು ವೀಡಿಯೋದ ಹಿಂದೆ ಒಂದು 2ರಿಂದ 3 ತಾಸಾದರೂ ಕೆಲಸ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾನು ನಾಳೆ ಒಂದಿನ ಬ್ರೇಕ್ ತೆಗೆದುಕೊಳ್ತೀನಿ. ನೀವು ಕೇಳ್ಬೋದು ಆಮೇಲೆ ಯಾಕೆ ವಿಡಿಯೋ ಬಂದಿಲ್ಲ ಅಂತ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಶ್ರೀರಾಮನವಮಿಗೆ ನಮ್ಮೂರಲ್ಲಿ ಜಾತ್ರೆ ಏಪ್ರಿಲ್ 12ಕ್ಕೆ, ಎಲ್ಲರೂ ಬನ್ನಿ. ಹಾಗೆಯೇ ನಮ್ಮನೆಗೂ ಕೂಡ ಗೆಸ್ಟ್ಗಳಿದ್ದಾರೆ, ನನ್ನ ಅಣ್ಣ, ಅತ್ತಿಗೆ, ಆಮೇಲೆ ನನ್ನ ಅಕ್ಕ ಎಲ್ಲರೂ ಕೂಡ ಬರ್ತಾರೆ. ಹಾಗಾಗಿ ನಾನು ಈ ಸಾರಿ ಸ್ವಲ್ಪ ಗ್ರಾಸರಿ ಶಾಪಿಂಗ್ ಕೂಡ ಜಾಸ್ತಿನೇ ಮಾಡ್ತೀನಿ. ಹಾಗೆಯೇ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ ಈ ಸಂಡೇನೆ. ಸಂಡೇ ಫುಲ್ ಕ್ಲೀನಿಂಗ್ ಮಾಡ್ತೀನಿ. ಹಸ್ಬೆಂಡು ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ನನ್ನ ಒಬ್ಬಳಿಂದನೇ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ನಿಮಗೆ ವಿಡಿಯೋ ಹಾಕೋದಿಲ್ಲ ಅಂತ ಹೇಳಿದ್ದು. ನೋಡೋಣ ದಿನ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನು ಕೂಡ. ಇವತ್ತಿನ ದಿನ ಅಂತೂ ನಾನು ಇವಾಗಲೇ ವಿಡಿಯೋನ ಎಂಡ್ ಮಾಡ್ತೀನಿ, ಯಾಕೆಂತಂದರೆ ಇನ್ನು ಏನು ಕೆಲಸ ಕೂಡ ಆಗಿಲ್ಲ. ಗ್ರಾಸರಿ ಶಾಪಿಂಗ್ಗೆ ನಾನು ಒಂದು ಲಿಸ್ಟ್ ಬರ್ಕೊಳ್ಬೇಕು, ಅದನ್ನೆಲ್ಲ ಬರೆದ್ಬಿಟ್ಟು ನಾನು ಇನ್ನೊಂದು ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆಯೇ ತರಕಾರಿ ಕೂಡ ಏನೂ ಇಲ್ಲ, ಅದು ಖಾಲಿಯಾಗಿದೆ ಎಲ್ಲನೂ ಕೂಡ. ಇವಾಗ ನಾನು ಒಂದು ಲಿಸ್ಟ್ ಮಾಡ್ಕೊಳ್ಬೇಕು ಏನು ಬೇಕು ಅಂತ. ಹಾಗೆಯೇ ಇಲ್ಲಿ ನನಗಿವತ್ತು ಬರ್ತಡೇ ವಿಶಸ್ ಇದೆ, ಇವಾಗ ನಾನು ಹೇಳ್ಕೊಂಡು ಬಿಡ್ತೀನಿ ಅದನ್ನು ಕೂಡ. ರಹೀಫ್ ಅವ್ರದ್ದು ಬರ್ತಡೇ ಇದೆ. ರಹೀಫ್ ಅವರಿಗೆ wish many more happy returns of the day. ಹಾಗೆಯೇ ಇಲ್ಲಿ ಮೋನಿಶಾ ಅವರು ನಿನ್ನೆ ಹೇಳ್ತಾ ಇದ್ರು ನನಗೆ ಕಮೆಂಟಲ್ಲಿ, ಅಕ್ಕ ನನ್ನ ಫ್ಯಾಮಿಲಿ ಮೆಂಬರು 7 ಜನ ನಿಮಗೆ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಎಲ್ರಿಗೂ ಕೂಡ ಹಾಯ್ ಹೇಳಿ ಅಂತ ಹೇಳಿದರು ಮೋನಿಶಾ ಅವರೇ. ಮೋನಿಶಾ ಅವರಿಗೆ ನನ್ನ ಕಡೆಯಿಂದ ಧನ್ಯವಾದ. ಹಾಗೆಯೇ ಮೋನಿಶಾ ಅವರು ಸಬ್ಸ್ಕ್ರೈಬರ್ ಮಾಡಿರುವಂಥ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಕೂಡ ಹಾಯ್. ಹಾಗೆಯೇ ಇಲ್ಲಿ ಹರ್ಷಿತಾ ಮತ್ತು ರಂಜಿತ್ ಅವರ ಮಮ್ಮಿ ಹರ್ಷಿತ್ಗೆ ಮತ್ತು ರಂಜಿತ್ಗೆ ಹಾಯ್ ಹೇಳಿ ಅಂತ ಹೇಳಿದರು. ಹರ್ಷಿತಾ ಮತ್ತು ರಂಜಿತ್ಗೆ ನನ್ನ ಕಡೆಯಿಂದ ಹಾಯ್. ಅವರು ಚಿಕ್ಕ ಮಕ್ಕಳು ಅಂತ ಕಾಣಿಸುತ್ತೆ, ಅವ್ರ ಮಮ್ಮಿ ಹೇಳಿದರು ನಾಳೆ ವ್ಲಾಗಲ್ಲಿ ನನ್ನ ಮಕ್ಕಳಿಗೆ ಹಾಯ್ ಹೇಳಿ ಅಂತ ಹೇಳಿದರು.
ಹರ್ಷಿತಾ ಮತ್ತು ರಂಜಿತ್ಗೆ ಇನ್ನೊಮ್ಮೆ ನನ್ನ ಕಡೆಯಿಂದ ಹಾಯ್. ಹಾಗೆಯೇ ಎಲ್ರಿಗೂ ಕೂಡ ಬಿಗ್ ಹಾಯ್, ವ್ಯೂವರ್ಸ್ಗೆ, ಸಬ್ಸ್ಕ್ರೈಬರ್ಸ್ಗೆ ಎಲ್ರಿಗೂ ಕೂಡ ಹಾಯ್. ಹಾಗೆಯೇ ಹೆನಿಸ್ ಅವ್ರದ್ದು ಬರ್ತಡೇ ಇದೆ. ಹೆನಿಸ್ ಅವರಿಗೆ wish many more happy returns of the day. 5ನೇ ವರ್ಷದ ಬರ್ತಡೇ ಇದೆ ಅಂತ ಹೇಳಿದ್ರು ಅವ್ರ ಮಮ್ಮಿ. ಹೆನಿಸ್ ಅವರಿಗೆ ನನ್ನ ಕಡೆಯಿಂದ wish many more happy returns of the day. ಹಾಗೆಯೇ ತುಂಬ ಕೆಲಸಗಳಿದೆ, ಏನೂ ಕೂಡ ಆಗಿಲ್ಲ. ಟೀ ಮುಗಿಸಿ Apple milk shake ಕುಡಿದ್ಬಿಟ್ಟು ಅಷ್ಟೇ ಕೆಲಸ ಆಗಿತ್ತು. ಹಾಗಾಗಿ ನಾನು ಇನ್ನು ಮಿಕ್ಕಿರೋ ಕೆಲಸಗಳನ್ನೆಲ್ಲ ಮಾಡಬೇಕು. ಬಟ್ಟೆ ಕೂಡ ಹ್ಯಾಂಡ್ ವಾಶ್ ಆಗಬೇಕಿದೆ, ಇನ್ನು ಸಾಂಬಾರಾಗಿಲ್ಲ, ರೈಸ್ ಅಷ್ಟೇ ಆಗಿದೆ. ಇವತ್ತು ಸ್ಯಾಟರ್ಡೆ, ನಮ್ಮೂರಲ್ಲಿ ಸಂತೆ ಮಾರ್ಕೆಟ್ ಆಗುತ್ತೆ, ಎಲ್ರಿಗೂ ಗೊತ್ತು ನಮ್ಮೂರು ಹೊನ್ನಾವರ. ಹಾಗೇನೆ ಕೇಳ್ತಾ ಇದ್ರು ಎಲ್ರೂ ಕೂಡ, ನನ್ನ ಅಕ್ಕ, ನಿಮ್ಮ ಅಕ್ಕ ಎಲ್ಲಿರೋದು ಅಂತ. ನನ್ನ ಅಕ್ಕ ಕಾರವಾರದಲ್ಲಿದ್ದಾಳೆ. ಹಾಗೇನೆ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮಧ್ಯಾಹ್ನ ಕೂಡ ಒಂದು ವ್ಲಾಗನ್ನು ಮಾಡ್ತೀನಿ, ಏನಂದರೆ ಗ್ರಾಸರಿ ಶಾಪಿಂಗ್. ಗ್ರಾಸರಿ ಶಾಪಿಂಗ್ ಆಗೋದಕ್ಕಿಂತ ಮುಂಚೆ ನಾನು ಕಿಚನ್ ರೂಮನ್ನು ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ತುಂಬ ಮೆಸ್ಸಪ್ ಆಗಿಬಿಟ್ಟಿದೆ. ಯಾಕೆಂತಂದರೆ ಇತ್ತೀಚೆಗಂತೂ ನನಗೆ ಕ್ಲೀನಿಂಗ್ ಮಾಡೋದಕ್ಕೆಲ್ಲ ಟೈಮೇ ಸಿಗಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಕ್ಲೀನಿಂಗ್ ಕೂಡ ಮುಗಿಸ್ಕೊಳ್ಬೇಕು. ಹಾಗಾಗಿ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋನ ಮುಗಿಸಿ ಎಡಿಟಿಂಗ್ ಮಾಡಿ ಪಬ್ಲಿಷ್ ಕೂಡ ಮಾಡಬೇಕು. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.